ಉಚಿತ ಗ್ಯಾಸ್ ಸಿಲಿಂಡರ್ ಪಡೆದುಕೊಳ್ಳಿ. ಈ ಯೋಜನೆಯಡಿ ಎಲ್ಲಿ ಸಿಗುತ್ತೆ ಉಚಿತ ಗ್ಯಾಸ್ ಸಿಲಿಂಡರ್? ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ ಸಿಲಿಂಡರ್ ರೇಟ್ ತುಂಬಾ ಜಾಸ್ತಿಯಾಗಿದೆ. ಅದೇ ಕಾರಣ ಅದನ್ನು ಕೊಳ್ಳಲು ಬಡವರಿಗೆ ಸಾಧ್ಯವಾಗುತ್ತಿಲ್ಲ. ಆದ್ರಿಂದ ಅದರಲ್ಲಿ ಕೂಡ ಸಬ್ಸಿಡಿಯನ್ನು ತರಲು ಸರ್ಕಾರ ಯೋಚನೆ ಮಾಡಿ ಈ ಯೋಜನೆಯನ್ನು ಜಾರಿ ತಂದಿರುತ್ತದೆ. ಸ್ನೇಹಿತರೆ, ನೀವು ಗ್ಯಾಸ್ ಸಿಲಿಂಡರ್ ಅನ್ನು ಉಚಿತವಾಗಿ ಅಥವಾ ಕಡಿಮೆ ದರದಲ್ಲಿ, ಸಬ್ಸಿಡಿ ದರದಲ್ಲಿ ಪಡೆದುಕೊಳ್ಳಲು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆದ್ದರಿಂದ ನೀವು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸಂಪೂರ್ಣವಾದ ಪ್ರಕ್ರಿಯೆಯನ್ನು ತಿಳಿದುಕೊಳ್ಳಬೇಕಾದರೆ ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೂ ಇದುವರೆಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. 2024ರಲ್ಲಿ ಈ ಯೋಜನೆಗೆ ನೀವು ಲಾಭ ತಗೋಬೇಕಾದರೆ ಮೊದಲಿಗೆ ನೀವು ನಿಮ್ಮ ಗ್ಯಾಸ್ ಬುಕ್ಕಿನ ಇ ಕೆವೈಸಿಯನ್ನು ಮಾಡಿಸಬೇಕು. ನಿಮ್ಮ ಸಮೀಪದಲ್ಲಿರುವ ಗ್ಯಾಸ್ ಕೇಂದ್ರ, ಗ್ಯಾಸ್ ಆಫೀಸ್ ಅಥವಾ ಗ್ಯಾಸಿನ ಏಜೆಂಟರ ಬಳಿ ಹೋಗಿ ನಮ್ಮ ಗ್ಯಾಸ್ ಬುಕ್ಕಿಗೆ ಇ ಕೆವೈಸಿ ಮಾಡಿಸಬೇಕು ಅಂದರೆ ಅವರು ನಿಮಗೆ ಆಧಾರ್ ಕಾರ್ಡ್ ತಗೊಂಡು ಬಯೋಮೆಟ್ರಿಕ್ ಮುಖಾಂತರ ಇ ಕೆವೈಸಿ ಮಾಡುತ್ತಾರೆ. ಈ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ 3 ಗ್ಯಾಸ್ ಸಿಲಿಂಡರ್ ಅನ್ನು ಮಾತ್ರ ಉಚಿತವಾಗಿ ಕೊಡಲಾಗುತ್ತದೆ. 2024ರ ಜನವರಿ ತಿಂಗಳಲ್ಲಿ ಈ ಯೋಜನೆಯ ಅರ್ಜಿಯನ್ನು ಕರ್ನಾಟಕದ ಸೇವಾ ಸಿಂಧು ಪೋರ್ಟಲ್ ಆ್ಯಪ್ ಅಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ನಿಮ್ಮ ಗ್ಯಾಸ್ ತುಂಬಿಸಿಕೊಂಡು ಬರುವ ಆಫೀಸಿಗೆ ಹೋಗಬೇಕು. ಅಲ್ಲಿ ತುಂಬಾ ಸಣ್ಣದಾಗಿ ಒಂದೇ ಒಂದು ಕೆಲಸ ಮಾಡಿದರೆ ಸಾಕು, ವರ್ಷಕ್ಕೆ ನೀವು ಸಹ 3 ಗ್ಯಾಸ್ ಅನ್ನು ಉಚಿತವಾಗಿ ಪಡೆಯಬಹುದು. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ವೆಬ್ಸೈಟ್ಗೆ ಹೋಗಿ ಉಜ್ವಲ ಯೋಜನೆ ಅಡಿಯಲ್ಲಿ ನೀವು ಗ್ಯಾಸ್ ಸಿಲಿಂಡರ್ ತಗೊಂಡಿದ್ದರೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಬುಕ್ಕಿನ ನಂಬರನ್ನು ಅಲ್ಲಿ ಹಾಕಬೇಕಾಗುತ್ತದೆ. ಸಬ್ಮಿಟ್ ಕೊಟ್ಟ ತಕ್ಷಣ ನಿಮಗೆ ಒಂದು ಕೋಡನ್ನು ಕೊಡುತ್ತಾರೆ. ಆ ಕೋಡು ಗ್ಯಾಸ್ ಏಜೆನ್ಸಿಯವರು ಬಂದಾಗ ತೋರಿಸಿದರೆ ನಿಮಗೆ ಉಚಿತವಾದ ಅಥವಾ 500 ರೂಪಾಯಿ ಸಬ್ಸಿಡಿಯ ಸಿಲಿಂಡರನ್ನು ನೀಡುತ್ತಾರೆ.